ಆಮೇಲೆ ಗೊತ್ತಾಗುತ್ತೆ ಇವ್ನು ಪಾಪ ಒಳ್ಳೆಯವನು ಅಂತ. ಆಮೇಲೆ ಬಿಡ್ಸೋಕೆ ಒದ್ದಾಡ್ತೀನಿ ಸಿನಿಮಾದಲ್ಲಿ. ಕರೆಕ್ಟಾ ಹೇಳ್ಬೋದಾ ಕತೆ? ಸಾಕು, ಜಾಸ್ತಿ ಬೇಡ. ನೀವೇ ಎಷ್ಟು ಹೇಳಿದಿರಿ ನೀವು ಸಿನಿಮಾದಲ್ಲಿ, ಎಲ್ಲಾ ಕಡೆ ನೀವೇ ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತಿದ್ರೆ, ಬಿಟ್ಟಿದ್ರೆ ನನ್ನ ಪಾತ್ರ ನೀವೇ ಮಾಡ್ತಿದ್ರಿ ಅಲ್ವಾ? ಆ ಮಧ್ಯದಲ್ಲಿ ಬೇರೆ ಏನೋ ಬಂದು ಏನೋ ಮಾಡಿ ನೀಂಗಂದ್ರಿ. ಟಿವಿ ಪೂರ್ತಿ ಆಂಕರ್ಸ್ಗಳು ಕೆಲಸನೇ ಇಲ್ವಲ್ರಿ, ಎಲ್ಲ ನೀವೇ ಮಾಡಿದ್ದೀರಾ ಅಲ್ವಾ? ಬನ್ನಿ, come sit here, start your interview. Chair ಕೊಡ್ರ, ಮೈಕ್ ಕೊಡ್ರ ಫಸ್ಟ್. ನೀವು ಬೇಕಾಗಿ ಇಲ್ಲಿ ಮಾತ್ರ ಇವ್ನ ಇಟ್ಕೊಂಡ್ರೆ
ಆ,
ಪಾಪ ನಾನು ನೋಡ್ರೆ ಭಯ ಭಯ ಅಂತಾರೆ. ಈಗ ಎಲ್ಲಿ ಹೋಯ್ತು ಭಯ ನೋಡೋಣ. ಹೇಳಿ, ಕೇಳಿ, ಪ್ರಶ್ನೆ ಕೇಳಿ.
ಅಲ್ಲ, ನೀವು ಪ್ರಶ್ನೆ ಕೇಳಿ ಸರ್. ನನಗೆ ನನಗೆ ಟೆನ್ಷನ್ ಆಗಿ ನನಗೆ ಯಾರು ಏನ್ ಕೇಳ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ.
ನಾನು
ಆಕ್ಚುಲಿ ಲಕ್ಷ್ಮಿ ಮೇಡಮ್ ಹೇಳಿದ್ದು, ಮೇಘನಾ ಅವ್ರು ಹೇಳಿದ್ದು, ಧನ್ಯ ಹೇಳಿದ್ದು ಅದ್ ನಿಜ. ನನಗೂ ತುಂಬಾ ಇದು
ಧನ್ಯ ಹೇಳಿಲ್ಲ ಪಾಪ. ಧನ್ಯ ನನ್ನ ನೋಡಿದ್ರೆ ಭಯನೂ ಇಲ್ಲ, ಏನೂ ಇಲ್ಲ ಪಾಪ.
ಹೇಳಿಲ್ಲ,
ಧನ್ಯ ಏನು ಎದುರ್ಲಿಲ್ಲ, ಯಾವತ್ತು ಎದುರ್ಲಿಲ್ಲ. ಇಲ್ಲ ಇಲ್ಲ ಇಲ್ಲ, ಆ ದಿಗಂತ ನನ್ನ ಮಗ ಎದುರಲ್ಲ ನನ್ನ.
ಹೇಳಿಲ್ಲ.
ಅವರಿಬ್ರು ಎದುರ್ಲಿಲ್ಲ, ಏನಿಲ್ಲ, ಆರಾಮಾಗಿ. ಆದ್ರೆ ಆ ರೂಪ ಯಾರು? ರೂಪ ಎಲ್ಲಿ? ಇಡೀ ಸಿನಿಮಾ ನಿಮ್ ನಂಬಲ್ಲ ರೀ. ಆ ರೂಪ, ಈ ರೂಪ, ಯಾವಲ್ರಿ ಆ ರೂಪ? ಕರ್ಸ್ರಿ ಸ್ವಲ್ಪ ನೋಡೋಣ. ನೀ ಕೊನೆಯವ್ರು ನೋಡಲ್ಲ ಸಿನಿಮಾದಲ್ಲಿ. ಇಡೀ ಕೆಲಸ ಒಂದ್ ಸಾವಿರ ಸರಿ ರೂಪ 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 ಅಂತ ಹೇಳಿದ್ರು. ಕೊನೆಗೆ ಫೇಸ್ಬುಕ್ ಅಲ್ಲಿ ಇವ್ನು ಯಾರ ತೋರ್ಸರು ರೂಪ, ಓ ಇವರೇ ರೂಪ ಅಂತ ಹೋಗಿ ಸುಮ್ಮನೆ ಆಗ್ಬಿಟ್ಟೆ ನಾನು. ಎಷ್ಟು ರೂಪ ಇವ್ರು ತೋರ್ಸಿದ್ದು, ಕೊನೆಗೂ ನನಗೆ ತೋರಿಸ್ಲೇ ಇಲ್ಲ ಇವ್ರು. ಅದ್ ಯಾರ ರೂಪ ಅಂತ ನನ್ಗೆ ಇನ್ನೂ ಗೊತ್ತಿಲ್ಲ. ಹಾ ಹೇಳಿ
ಇಲ್ಲ, ನಾನು ಹೇಳುದು ಬಹಳ ಸಿಂಪಲ್ ಆಗಿ ರವಿ ಸರ್ ಬಗ್ಗೆ ನನಗೂ ಜಡ್ಜ್ಮೆಂಟ್ ಇಲ್ಲ, ರವಿ ಸರೇ ಕೊಡೋದಲ್ಲ ಈ ಜಡ್ಜ್ಮೆಂಟ್.
ರೀ, ಜಡ್ಜ್ಮೆಂಟ್ ಬಗ್ಗೆ ಹೇಳ್ರಿ. ಮತ್ತೆ ಈ ಇಲ್ಲಿರೋ ಇಲ್ಲಿರೋ ಅಷ್ಟು ಜನಕ್ಕೆ ರವಿಚಂದ್ರನ್ ಬಗ್ಗೆ ಗೊತ್ತಾ ಗೊತ್ತಿಲ್ವಾ? ಬಿಡ್ರಿ ಮತ್ತೆ ನನ್ನ ಬಗ್ಗೆ ಎಷ್ಟು ಸಿನಿಮಾ ಸಿನಿಮಾ ಹೇಳ್ರಿ, ನಿಮ್ಮ ಜಡ್ಜ್ಮೆಂಟ್ ಬಗ್ಗೆ ಹೇಳಿ.
ಸರಿ,
ಲಾಭ ಬಂದ್ರೆ ನಮ್ಗೆ ಎಷ್ಟು ಕೊಡ್ತೀರಾ? ಲಾಭ ಎಷ್ಟು ಬರುತ್ತೆ ಅಂತ ನಾನು ನಾಲ್ಕುನೂರು ಕೋಟಿ ಬರುತ್ತೆ. ಅಮೃತ ಮಾರ್ಕೆಟ್ ನಾನ್ನೂರು ಕೋಟಿ ಬಂದಿದೆ. ಸಿನಿಮಾನೇ ಸುಳ್ಳು, ಅಪಪ್ರಚಾರ ಮಾಡಿದ್ರೆ ಕರೆಕ್ಟು ಅಂತ ನೀವೇ ಹೇಳಿದ್ದೀರಾ. ಹೇಳಿ ಇವಾಗ ಅದಕ್ಕೆಲ್ಲ ಉತ್ತರ ಕೊಡಿ. ಸುಮ್ಮನೆ ಟಿವಿ ಮುಂದೆ ಮಾತಾಡೋದಲ್ಲ, ಎಲ್ಲದಕ್ಕೂ ಉತ್ತರ ಕೊಡಬೇಕು.
ಪ್ರ- ಪ್ರಶ್ನೆ ಕೇಳಿ ಸರ್, ನನಗೆ ಗೊತ್ತಿಲ್ಲ.
ಹಾ ಏನಿಲ್ಲ, ಈಗ ನಿಮ್ ಲೈಫ್ ಹೇಗೆ ಪ್ರಜ್ವಲಿಸ್ತಾ ಇದೆ ಹೇಳಿ.
ಹಾ, ಪ್ರಜೋ ಈ ಇದೇ ತರಾನೇ ಇರ್ತಿತ್ತು ಶೂಟಿಂಗ್, ಇದೇ ತರಾನೇ ಇರ್ತಿತ್ತು ಶೂಟಿಂಗ್, ಹಿಂಗೆ ಇರ್ತಿತ್ತು. ಎಲ್ರದು ನಮ್ದು ರಿಯಾಕ್ಷನ್ಸ್ ಇದೇ ಇರ್ತಿತ್ತು. ಎಷ್ಟೋ ಸರ್ತಿ ಹೋಗಿ ನಾನು ಮಾನಿಟರ್ ಹಿಂದೆನೋ ಕ್ಯಾಮ್ರಾ ಹಿಂದೆನೋ ಕೂತು ನಕ್ಕು ಅದನ್ನ ಮತ್ತೆ ಮೂಡಿಗೆ ಬರೋಷ್ಟ್ರೊಳಗಡೆ ನಾನು ಸುಸ್ತಾಗಿ ಹೋಗಿರೋದು. ಆ
ಪ್ರಾಬ್ಲಮ್ ಆಗ್ತಿದ್ದು ಒಂದೇ, ಇವ್ರು ಕಟ್ ಹೇಳ್ತಾನೆ ಇರ್ಲಿ.
ನನಗೆ ಡೈಲಾಗ್ ಮುಗಿದೋಯ್ತು, ಇವ್ರು ಕಟ್ಟೇಳಲ್ಲ. ಸೊ ಅಲ್ಲಿಂದ ಕಂಟಿನ್ಯೂಸ್ ನಂದೇ ಒಂದು ವರ್ಷ ಸ್ಟಾರ್ಟ್ ಆಗ್ಬಿಡೋದು. ಆ ಎದುರುಗಡೆ ಇರೋರು ಗಡ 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 ಅಂತ ನಡ್ಬಿಡೋರು, ಗೊತ್ತಿಲ್ಲ ಏನ್ ಮಾಡ್ಬೇಕು ಅಂತ. ಹೇಳ್ರಿ ನೀವಾದ್ರೆ ಎದ್ದೇಳ್ರಿ ಮೇಲೆ ಹೇಳ್ರಿ ಡೈಲಾಗ್.
ಸೊ ಇದೇ ಥರದ ಫನ್ ಒಳಗೇನೆ ಒಂದು ಆ, ಒಂದು ಮನುಷ್ಯನ ಪ್ರಾಯಶ್ಚಿತ್ತದ ಬಗ್ಗೆ ಈ ಕಥೆ ಇದೆ. ಅದು ಏನಂದ್ರೆ, ನಾವು ತಿಳಿದೇನೋ ತಿಳಿದೇನೋ.